ಆತ್ಮೀಯ ನನ್ನೆಲ್ಲ ಸ್ಪರ್ಧಾ ಮಿತ್ರರನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ ಭಾರತ ಸಂವಿಧಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ವರ್ಷ ಪರೀಕ್ಷೆಯಲ್ಲಿ ಕೇಳಿರುವಂತ, ಅತಿ ಹೆಚ್ಚು ಬಾರಿ ಕೇಳಿರುವಂತ ಕೆಲವೊಂದು ಪ್ರಶ್ನೆಗಳನ್ನ ಆಯ್ದುಕೊಂಡು ಈ ಒಂದು ಅವಧಿಯಲ್ಲಿ ನಿಮಗೆ ತಿಳಿಸುವಂತ ಕೆಲಸವನ್ನು ಮಾಡ್ತೇನೆ. ಆದಷ್ಟು ನನ್ನ ಚಾನೆಲ್ನ ಕೊನೆ ತನಕ ನೋಡಿ, ಆಮೇಲೆ ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೋಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಬನ್ನಿ, ಈಗ ಒಂದೊಂದಾಗಿ ಪ್ರಶ್ನೆಯನ್ನ ಚರ್ಚೆ ಮಾಡೋಣ. ಒಂದು, ಇಲ್ಲಿ ನೋಡ್ರಿ, ನಮ್ಮ ಭಾರತ ಸಂವಿಧಾನದ ಏನು ಪೀಠಿಕೆ ಇದೆಯಲ್ಲ, ಆ ಪೀಠಿಕೆಯ ಕಲ್ಪನೆಯನ್ನ ಯಾವ ದೇಶದ ಸಂವಿಧಾನದಿಂದ ಆಯ್ದುಕೊಳ್ಳಲಾಗಿದೆ ಎಂಬ ಪ್ರಶ್ನೆಯನ್ನ ಪದೇ ಪದೇ ಎಷ್ಟೋ ಎಕ್ಸಾಮ್ ಅಲ್ಲಿ ಕೇಳಲಾಗ್ತದೆ. ಹೀಗಾಗಿ ನಮ್ಮ ಸಂವಿಧಾನದಲ್ಲಿರುವಂತ ಪೀಠಿಕೆ ಎಂಬ ಪರಿಕಲ್ಪನೆಯನ್ನ ನಾವು ಅಮೆರಿಕ ದೇಶದಿಂದ ಪಡೆದುಕೊಂಡಿದ್ದೇವೆ. ಯಾವ ದೇಶ? ಅಮೆರಿಕ. ಏನು, ಭಾರತವು ಪೀಠಿಕೆ ಎಂಬ ಪರಿಕಲ್ಪನೆಯನ್ನ ಯಾವ ದೇಶದ ಸಂವಿಧಾನದಿಂದ ಪಡೆದುಕೊಂಡಿದೆ? ಯಾವ ದೇಶ? USA. ಇಲ್ಲಿ ಇನ್ನೊಂದು ಗಮನಿಸ್ಕೊಳ್ಳಿ, ಏನಂತಂದ್ರ ಪೀಠಿಕೆ USA ಆಯ್ತು. ಇನ್ನು ಪೀಠಿಕೆಯ ಪದಗಳನ್ನ, ಏನ್ ಪೀಠಿಕೆ ಪದಗಳದಾವಲ್ಲ, ಆ ಪದಗಳನ್ನ ಆಸ್ಟ್ರೇಲಿಯಾದ ಸಂವಿಧಾನದಿಂದ ತೆಗೆದುಕೊಳ್ಳಲಾಗಿದೆ. ನಿಮಗೇನಾದ್ರು ಎಕ್ಸಾಮ್ ಒಳಗಡೆ ಓನ್ಲಿ ಪೀಠಿಕೆ ಕಲ್ಪನೆ ಕೇಳಿದ ಅಮೆರಿಕ ಟಿಕ್ ಹಾಕ್ರಿ. ಆಮೇಲೆ ಪೀಠಿಕೆಯಲ್ಲಿ ಬರುವಂತ ಪದಗಳದಾವಲ್ಲ, ಆ ಪದಗಳನ್ನ ಯಾವ ದೇಶದ ಸಂವಿಧಾನದಿಂದ ತೆಗೆದುಕೊಳ್ಳಲಾಗಿದೆ ಅಂತ ಕೇಳಿದ್ರೆ ನೀವು ಅಲ್ಲಿ ಏನ್ ಮಾಡ್ಬೇಕು? ಆಸ್ಟ್ರೇಲಿಯಾ ಅಂತೇಳಿ ಟಿಕ್ ಅನ್ನ ಹಾಕ್ಬೇಕಾಗ್ತದ. ಓಕೆನಾ? ಇದು ಮೊದಲನೆಯ ಪ್ರಶ್ನೆ. ಸೆಕೆಂಡ್ ಒನ್ ನೋಡ್ರಿ, ಭಾರತೀಯ ಸಂವಿಧಾನದಲ್ಲಿ ರಾಜ್ಯಗಳ ಒಕ್ಕೂಟ ಎಂಬ ಪರಿಕಲ್ಪನೆಯನ್ನ ಇಲ್ಲಿಂದ ಪಡೆಯಲಾಗಿದೆ. ಸಿಂಪಲ್ ಆಗಿ ಹೇಳ್ಬೇಕಂತಂದ್ರ, ನಮ್ಮ ಸಂವಿಧಾನದೊಳಗೆ ಏನು ರಾಜ್ಯಗಳ ಒಕ್ಕೂಟ ಕಲ್ಪನೆ ಇದೆಯಲ್ಲ, ಆ ಕಲ್ಪನೆಯನ್ನ ನಮ್ಮ ಭಾರತ ಸಂವಿಧಾನ ರಚನೆ ಮಾಡುವಾಗ ನಾವು ಯಾವ ದೇಶದ ಅಥವಾ ಯಾವ ಒಂದು ಆ ಕಲ್ಪನೆಯನ್ನ ಎಲ್ಲಿಂದ ಪಡೆಯಲಾಗಿದೆ ಎಂಬ ಪ್ರಶ್ನೆ ಇದೆ. ಇಲ್ಲಿ ಇದು ಅಲ್ಲ, ಆಸ್ಟ್ರೇಲಿಯಾ ಸಂವಿಧಾನ ಅಲ್ಲ ಮತ್ತು ಸ್ವಿಸ್ ಸಂವಿಧಾನ ಅಲ್ಲ. ನಾವು ರಾಜ್ಯಗಳ ಒಕ್ಕೂಟ ಎಂಬ ಕಲ್ಪನೆಯನ್ನ ನಾವು ಪಡೆದುಕೊಂಡಿದ್ದು 1867ರ, ಏನು 1867ರ ಬ್ರಿಟಿಷ್ ಮತ್ತು ಉತ್ತರ ಅಮೆರಿಕನ ಕಾಯ್ದೆಯ ಅನುಗುಣವಾಗಿ ನಾವೇನ್ ಮಾಡ್ತೇವೆ? ಈ ರಾಜ್ಯಗಳ ಒಕ್ಕೂಟ ಎಂಬ ಕಲ್ಪನೆಯನ್ನ ಪಡಿತೇವೆ. ಏನು, 1867ರ ಬ್ರಿಟಿಷ್ ಉತ್ತರ ಅಮೆರಿಕನ್ ಕಾಯ್ದೆ ಅನ್ವಯ ನಾವೇನ್ ಮಾಡ್ತೀವಿ? ರಾಜ್ಯಗಳ ಒಕ್ಕೂಟ ಎಂಬ ಕಲ್ಪನೆಯನ್ನ ಪಡೆದುಕೊಳ್ತೀವಿ. ಗಮನಿಸಬೇಕು. ಥರ್ಡ್ ಒನ್, ಭಾರತೀಯ ರಾಜಕೀಯ ವ್ಯವಸ್ಥೆಯಲ್ಲಿ ಯಾವುದು ಸರ್ವೋಚ್ಚ? ನಮ್ಮೇನು ರಾಜಕೀಯ ಸಿಸ್ಟಮ್ ಇದೆಯಲ್ಲ, ಆ ಸಿಸ್ಟಮ್ ನಲ್ಲಿ, ಆ ರಾಜಕೀಯ ವ್ಯವಸ್ಥೆಯಲ್ಲಿ ಯಾವುದು ಸರ್ವೋಚ್ಚ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವ ಅಂತಂದ್ರ ಇಲ್ಲಿ ನೋಡ್ರಿ, ಇಲ್ಲಿ ಯಾವುದು? ಸಂವಿಧಾನ ನಮಗೆ ಮಾಡ್ತದ, ಸರ್ವೋಚ್ಚ ಒಂದು ಸ್ಥಾನವಾಗಿ ಕಾರ್ಯವನ್ನ ನಿರ್ವಹಿಸ್ತದ. ಏನ ಇಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲ, ಇದು ತಪ್ಪು. ಇದು ರಾಜಕೀಯ ವ್ಯವಸ್ಥೆ ಅಂತ ಕೇಳೋಣ. ಆ ರಾಜಕೀಯ ವ್ಯವಸ್ಥೆಯಲ್ಲಿ ಯಾವುದು ಸರ್ವೋಚ್ಚ ಅಂತಂದ್ರ ನಮ್ಮ ಭಾರತ ಸಂವಿಧಾನ ಏನಿದೆಯಲ್ಲ, ಆ ಸಂವಿಧಾನವೇ ಸರ್ವೋಚ್ಚವಾದಂತ ಒಂದು ಸ್ಥಾನವನ್ನ ಪಡೆದುಕೊಂಡಿದೆ. ನೆಕ್ಸ್ಟ್ ಒನ್, ಭಾರತದಲ್ಲಿ ನ್ಯಾಯಾಂಗ ವಿಮರ್ಶೆ ಎಂಬ ಪರಿಕಲ್ಪನೆಯನ್ನು ಯಾವ ದೇಶದ ಸಂವಿಧಾನದಿಂದ ಅಳವಡಿಸಿಕೊಳ್ಳಲಾಗಿದೆ? ಏನು ನಾವೇನ ನ್ಯಾಯಾಂಗವನ್ನ ವಿಮರ್ಶೆ ಮಾಡ್ತೀವಲ್ಲ, ಆ ನ್ಯಾಯಾಂಗವನ್ನ ವಿಮರ್ಶೆ ಮಾಡುವಂತ ಪರಿಕಲ್ಪನೆಯನ್ನ ಯಾವ ದೇಶದಿಂದ ಅಳವಡಿಸಿಕೊಳ್ಳಲಾಗಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಯಾವ ಅಂತಂದ್ರ USA, America ದೇಶದಿಂದ ನಾವು ನ್ಯಾಯಾಂಗ ವಿಮರ್ಶೆಯ ಒಂದು ಕಲ್ಪನೆಯನ್ನ ಪಡೆದುಕೊಂಡಿದ್ದೇವೆ. ಯಾವುದು? ಗಮನಿಸಲಿ, ಅಮೆರಿಕ. ಓಕೆನಾ? ನೆಕ್ಸ್ಟ್ ಒನ್, ಭಾರತೀಯ ಸಂವಿಧಾನದ ಫೆಡರಲ್ ವ್ಯವಸ್ಥೆಯ ವೈಶಿಷ್ಟ್ಯವು ಈ ಕೆಳಗಿನ ಸಂವಿಧಾನದಿಂದ ಪ್ರೇರಿತವಾಗಿದೆ. ನೋಡ್ರಿ, ನಾವೇನು ಭಾರತೀಯ ಸಂವಿಧಾನದೊಳಗೆ ಫೆಡರಲ್ ವ್ಯವಸ್ಥೆ ಇದೆಯಲ್ಲ, ಆ ಒಂದು ಫೆಡರಲ್ ವ್ಯವಸ್ಥೆಯ ವೈಶಿಷ್ಟ್ಯ, ಆ ವೈಶಿಷ್ಟ್ಯವು ಈ ಕೆಳಗಿನ ಸಂವಿಧಾನದ ಪ್ರೇರಿತವಾಗಿದೆ ಎಂಬ ಪ್ರಶ್ನೆ ಇದೆ. ಕೊಟ್ಟಂತ ಆಯ್ಕೆಗಳಲ್ಲಿ ಯಾವುದು ಸರಿ ಅಂತಂದ್ರ ಕೆನಡಾ. ಯಾವುದು? ಕೆನಡಾ ಸಂವಿಧಾನದ ನಾವೇನ್ ಮಾಡೀವಿ? ಪ್ರೇರಿತ ಆಗಿವೆ. ಸಿಕ್ಸ್ತ್ ಒನ್, ಭಾರತೀಯ ಒಕ್ಕೂಟ ವ್ಯವಸ್ಥೆಯು ಯಾವ ದೇಶದ ಮಾದರಿಯನ್ನ ಆಧರಿಸಿದೆ? ನಮ್ಮ ಇಂಡಿಯಾದೊಳಗ ಏನ್ ಇದೆಯಲ್ಲ, ಏನು ಒಕ್ಕೂಟ ವ್ಯವಸ್ಥೆ ಇದೆಯಲ್ಲ, ಆ ಒಕ್ಕೂಟ ವ್ಯವಸ್ಥೆಯು ಯಾವ ದೇಶದ ಮಾದರಿಯನ್ನ ಆಧರಿಸಿದೆ ಎಂಬ ಪ್ರಶ್ನೆ ಇದೆ. ಇಲ್ಲಿ ಗಮನಿಸಬೇಕು, ಆ ಮಾದರಿ ಅಂತಂದ್ರೆ ಕೆನಡಾ ದೇಶದ್ದು. ಯಾವ ದೇಶ? ಕೆನಡಾ ದೇಶದಿಂದ ನಾವೇನ್ ಮಾಡ್ಕೊಂಡೇವಿ? ಈ ಒಂದು ಕಲ್ಪನೆಯನ್ನ ಆಯ್ದುಕೊಂಡೇವಿ. ನೆಕ್ಸ್ಟ್ ನೋಡ್ರಿ, ಭಾರತೀಯ ಸಂಸದೀಯ ವ್ಯವಸ್ಥೆಯು ಬ್ರಿಟಿಷ್ ಸಂಸದೀಯ ವ್ಯವಸ್ಥೆಗಿಂತ ಭಿನ್ನವಾಗಿದೆ, ಏಕೆಂದರೆ ಭಾರತವು ಕೆಳಗಿನವುಗಳನ್ನ ಒಳಗೊಂಡಿದೆ ಎಂಬ ಪ್ರಶ್ನೆ ಇದೆ. ನೋಡ್ರಿ, ಬ್ರಿಟಿಷ್ ಸಂಸತ್ತಿಗೆ ಮತ್ತು ಭಾರತ ಸಂಸತ್ತಿಗೆ ಏನ್ ವ್ಯತ್ಯಾಸ, ಯಾವುದರಲ್ಲಿ ವ್ಯತ್ಯಾಸ ಐತಂತಂದ್ರ ಅದಕ್ಕೆ ನಮಗ ನ್ಯಾಯಾಂಗ ಪರಿಶೀಲನೆ ಏನ್ ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆಯಲ್ಲಿ ನಾವ್ ಏನ್ ಮಾಡಿವಿ? ಬ್ರಿಟಿಷ್ ಮತ್ತು ಭಾರತಕ್ಕೆ ಭಿನ್ನವಾಗಿದೆ. ಇದು ಕೂಡ ಸೇಮ್ ಇದೆ, ಇದು ಕೂಡ ಇದೆ, ಇದು ಕೂಡ ಇದೆ. ಇದೇನಿದು? ಇದು ನಾವು ಭಿನ್ನವಾಗಿ ಕಾಣಲು ಬರುವಂತ ಉತ್ತರ ಏನು? ನ್ಯಾಯಾಂಗ ಪರಿಶೀಲನೆಯ ವ್ಯವಸ್ಥೆ.
ನೆಕ್ಸ್ಟ್ ಒನ್, ನ್ಯಾಯಾಂಗ ಪರಿಶೀಲನೆ ವ್ಯವಸ್ಥೆಯು ಅಸ್ತಿತ್ವದಲ್ಲಿದೆ. ಏನು? ನ್ಯಾಯಾಂಗ ಪರಿಶೀಲನೆ ವ್ಯವಸ್ಥೆಯು ಎಲ್ಲಿ ಅಸ್ತಿತ್ವದಲ್ಲಿ ಐತೆ ಅಂತ ಪ್ರಶ್ನೆ ಕೇಳ್ಯಾರ. ಆ ಉತ್ತರ ಯಾವಂತಂದ್ರ ಭಾರತ ಮತ್ತು ಅಮೆರಿಕದಲ್ಲಿ ಆ ಒಂದು ವ್ಯವಸ್ಥೆ ನಾವೇನ್ ಮಾಡ್ಬೋದು? ಕಾಣಬಹುದು. ನೆಕ್ಸ್ಟ್ ಒನ್, ಭಾರತೀಯ ಸಂವಿಧಾನದಲ್ಲಿ ಸೇರಿಸಲಾದ ಸಮವರ್ತಿ ಪಟ್ಟಿಯನ್ನು ಯಾವ ದೇಶದ ಸಂವಿಧಾನದಿಂದ ಪಡೆಯಲಾಗಿದೆ? ಏನ್ ಇಂಡಿಯಾದೊಳಗೆ ಏನ್ ಇವದಾವಲ್ಲ, ಏನೋ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ ಅಂತ ಏನ್ ಮೂರು ಪಟ್ಟಿ ಬರ್ತಾವಲ್ಲ, ಆ ಮೂರು ಪಟ್ಟಿ ನಾವೇನ್ ಮಾಡ್ತೀವಿ? 52 ವಿಷಯಗಳನ್ನ ಕಾಣ್ತೀವಿ. ಇಲ್ಲಿ ಏನ್ ಪ್ರಶ್ನೆ ಕೇಳ ಅಂತಂದ್ರ, ಆ ಸಮವರ್ತಿ ಪಟ್ಟಿಯನ್ನ ನಾವು ಯಾವ ದೇಶದಿಂದ ಪಡೆದುಕೊಳ್ಳಲಾಗಿದೆ ಎಂಬ ಪ್ರಶ್ನೆ ಕೇಳಾಗ, ಆ ಸಮವರ್ತಿ ಪಟ್ಟಿಯನ್ನ ನಾವು ಪಡೆದುಕೊಂಡಿದ್ದು ಆಸ್ಟ್ರೇಲಿಯಾ ದೇಶದ ಸಂವಿಧಾನದ ನಾವೇನ್ ಮಾಡ್ಕೊಂಡಿವಿ? ಪಡೆದುಕೊಳ್ಳಲಾಗಿದೆ. ನೆಕ್ಸ್ಟ್ ನೋಡ್ರಿ, ಭಾರತೀಯ ಸಂವಿಧಾನದಲ್ಲಿ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಎಂಬ ಪರಿಕಲ್ಪನೆಯನ್ನ ಯಾವ ದೇಶದ ಸಂವಿಧಾನದಿಂದ ಅಳವಡಿಸಿಕೊಳ್ಳಲಾಗಿದೆ? ಇದು ಕೂಡ ಈಜಿ ಇದೆ. ಇದಕ್ಕೆ ಉತ್ತರ ಯಾವುದು? ಐರ್ಲೆಂಡ್ ದೇಶದ ಸಂವಿಧಾನದಿಂದ ನಾವು ಪಡೆದುಕೊಳ್ಳಲಾಗಿದೆ. ನೆಕ್ಸ್ಟ್ ಒನ್, ಮೂಲಭೂತ ಹಕ್ಕುಗಳ ಕಲ್ಪನೆಯನ್ನು ಸಂವಿಧಾನದಿಂದ ಯಾವ ದೇಶದ ಸಂವಿಧಾನದಿಂದ ಪಡೆದುಕೊಳ್ಳಲಾಗಿದೆ ಅಂತ ಪ್ರಶ್ನೆ ಕೇಳ್ಯಾರ. ಇದು ಕೂಡ ಬಹಳ ಈಜಿ ಆಗಿದೆ. ಯಾವ ದೇಶ? ಅಮೆರಿಕ. 12, ಮೂಲಭೂತ ಕರ್ತವ್ಯಗಳ ಪರಿಕಲ್ಪನೆಯನ್ನು ಈ ಕೆಳಗಿನವುಗಳಿಂದ ತೆಗೆದುಕೊಳ್ಳಲಾಗಿದೆ ಅಂತ ಕೇಳ್ಯಾರ. ಅದು ಯಾವ ದೇಶ ಅಂತಂದ್ರ ನೋಡ್ರಿ, ರಷ್ಯನ್ ಅಥವಾ ಹಿಂದಿನ ಸೋವಿಯತ್ ಒಕ್ಕೂಟದ ಸಂವಿಧಾನದಿಂದ ನಾವೇನ್ ಮಾಡ್ಕೊಂಡಿವಿ? ಮೂಲಭೂತ ಕರ್ತವ್ಯಗಳನ್ನ ಆಯ್ದುಕೊಳ್ಳಲಾಗಿದೆ. ನೆಕ್ಸ್ಟ್ ನೋಡ್ರಿ, ಸಂವಿಧಾನ ಸಭೆಯ ಮೊದಲ ನಾಮನಿರ್ದೇಶಿತ ಉಪಾಧ್ಯಕ್ಷರು ಯಾರು ಎಂಬ ಪ್ರಶ್ನೆ ಕೇಳ್ಯಾರ. ಏನು? ಸಂವಿಧಾನ ಸಭೆಯ ಮೊದಲ ನಾಮನಿರ್ದೇಶಿತ ಉಪಾಧ್ಯಕ್ಷರು ಯಾರು ಅಂತ ಕೇಳ್ಯಾರ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಫ್ರಾಂಕ್ ಆಂಥೋನಿ. ಯಾರು? ಆಂಥೋನಿ ಮೊದಲ ಉಪಾಧ್ಯಕ್ಷರಾಗಿದ್ದು. ನೆಕ್ಸ್ಟ್ ಒನ್, ಲಿಖಿತ ಸಂವಿಧಾನ ಸಂಪ್ರದಾಯವು ಈ ಕೆಳಗಿನ ಯಾವ ದೇಶದಿಂದ ಪ್ರಾರಂಭವಾಯಿತು? ಅಂದ್ರ ಜಗತ್ತೊಳಗ ಮೊಟ್ಟ ಮೊದಲ ಬಾರಿಗೆ ಲಿಖಿತ ಸಂವಿಧಾನ ಯಾವ ದೇಶದಿಂದ ಪ್ರಾರಂಭವಾಯಿತು ಎಂಬ ಪ್ರಶ್ನೆ ಕೇಳ್ಯಾರ. ಕೊಟ್ಟಂತ ಆಯ್ಕೆಯಲ್ಲಿ ಯಾವುದು? ಅಮೆರಿಕ ದೇಶವು ಜಗತ್ತೊಳಗ ಮೊಟ್ಟ ಮೊದಲ ಬಾರಿಗೆ ಲಿಖಿತ ಸಂವಿಧಾನಕ್ಕೆ ನಾಂದಿಯನ್ನ ಹಾಡಿತ್ತು. 15, ಮೂಲ ಭಾರತೀಯ ಸಂವಿಧಾನದಲ್ಲಿ ಎಷ್ಟು ಭಾಗ, ವಿಧಿ ಮತ್ತು ವೇಳಾಪಟ್ಟಿ ಅಥವಾ ಅನುಸೂಚಿಗಳನ್ನ ಒಳಗೊಂಡಿತ್ತು ಎಂಬ ಪ್ರಶ್ನೆ ಇದೆ. ಮೂಲ ಸಂವಿಧಾನದೊಳಗ, ಇಂಡಿಯಾದ ಸಂವಿಧಾನದೊಳಗ 22 ಭಾಗ ಇದ್ದು, ಎಷ್ಟು? 22 ಭಾಗ, 395 ಲೇಖನ ಅಥವಾ ವಿಧಿಗಳಿದ್ದು, 8 ವೇಳಾಪಟ್ಟಿ ಅಥವಾ ಅನುಸೂಚಿ ಇತ್ತು. ಇದಕ್ಕೆ ನಾವು ಅನುಸೂಚಿ ಅಂತ ಕೂಡ ಕರಿತೀವಿ. ಎರಡು ಕೂಡ ಸೇಮ್, ಅನುಸೂಚಿ. ಇದಕ್ಕೆ ನಾವು ವಿಧಿಗಳಂತ ಕರಿತೀವಿ. ಓಕೆನಾ? 22 ಭಾಗ, 395 ವಿಧಿ, 8 ಅನುಸೂಚಿಗಳನ್ನ ನಮ್ಮ ಭಾರತ ಮೂಲ ಸಂವಿಧಾನವು ಒಳಗೊಂಡಿತ್ತು. ಹೀಗಾಗಿ ಕೊಟ್ಟಂತ ಆಯ್ಕೆಯಲ್ಲಿ ಯಾವುದು ಸರಿ?
ಕೊಟ್ಟಂತ ಆಯ್ಕೆಯಲ್ಲಿ ಸರಿಯಾದ ಉತ್ತರ ಯಾವುದು? ಎ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಒನ್, 1956ರ ರಾಜ್ಯ ಪುನರ್ರಚನೆಯ ಕಾಯ್ದೆಯ ಪ್ರಕಾರ ಎಷ್ಟು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನ ಸ್ಥಾಪಿಸಲಾಯಿತು? ಏನ್ 1956ನೇ ಇಸ್ವಿಯೊಳಗೆ ಏನ್ ಕಾಯ್ದೆ ಇದೆಯಲ್ಲ, ಆ ಕಾಯ್ದೆಯ ಅನುಗುಣವಾಗಿ ಇಂಡಿಯಾದೊಳಗೆ ಎಷ್ಟು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಇದ್ದು ಎಂಬ ಪ್ರಶ್ನೆ ಕೇಳಲಾಗಿದೆ. ಆ ಒಂದು ಅವಧಿಯಲ್ಲಿ ಆ ಕಾಯ್ದೆ ಅನ್ವಯ 14 ರಾಜ್ಯಗಳು, ಆಮೇಲೆ ಏನು 14 ರಾಜ್ಯ, 6 ಕೇಂದ್ರಾಡಳಿತ ಪ್ರದೇಶಗಳು ರಚನೆ ಆದವು. ಹಿಂಗಾಗಿ ಯಾವುದು ಸರಿ? ಎ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಒನ್ ನೋಡ್ರಿ, ಸಂವಿಧಾನದಲ್ಲಿರುವ ಒಟ್ಟು ವೇಳಾಪಟ್ಟಿ ಅಥವಾ ಅನುಸೂಚಿಗಳ ಸಂಖ್ಯೆ ಎಷ್ಟಂತಂದ್ರ ನೋಡ್ರಿ, ವೇಳಾಪಟ್ಟಿ ಅಂದ್ರೆ ಒಂದ, ಅನುಸೂಚಿ ಅಂದ್ರೆ ಒಂದ. ಓಕೆನಾ? ಒಟ್ಟು ಅನುಸೂಚಿಗಳೆಷ್ಟು? 12 ಅನುಸೂಚಿಗಳು ಬರ್ತಾವ. ಓಕೆನಾ? ಕ್ಲಿಯರ್ ಆತ ತಿಳ್ಕೊತಾನೆ. ನೋಡ್ರಿ, ಅದು ಸಂಬಂಧಪಟ್ಟಂಗ ಒಂಬತ್ತನೆಯ ವೇಳಾಪಟ್ಟಿಯನ್ನ ಅಥವಾ ಅನುಸೂಚಿಯನ್ನ 1951 ಒಂದನೇ ತಿದ್ದುಪಡಿಯ ಮೂಲಕ ಕಾಯ್ದೆಯಿಂದ ಸೇರಿಸಲಾಯಿತು. ನೋಡ್ರಿ, ಮೂಲ ಸಂವಿಧಾನದೊಳಗೆ 8 ಬರ್ತಾವಲ್ಲ, ಈ ಪ್ರಸ್ತುತ 12 ಅದಾವ. ಆ 12 ಒಳಗೆ 9, 10 ಮತ್ತು 11 ಬಗ್ಗೆ ತಿಳ್ಕೊನು. ಒಂಬತ್ತನೆಯ ಅನುಸೂಚಿ ಅಥವಾ ವೇಳಾಪಟ್ಟಿಯನ್ನ 1951 ಒಂದನೇ ತಿದ್ದುಪಡಿಯಿಂದ ಸೇರ್ಪಡೆ ಮಾಡಲಾಯಿತು. ಇನ್ನು 10ನೇ ಅನುಸೂಚಿಯನ್ನ 1985 52ನೇ ತಿದ್ದುಪಡಿಯ ಮೂಲಕ ಸೇರ್ಪಡೆ ಮಾಡಲಾಯಿತು. ಇನ್ನು 11ನೇ ಅನುಸೂಚಿಯನ್ನ 1992 73 ತಿದ್ದುಪಡಿ ಮೂಲಕ ಸೇರ್ಪಡೆ ಮಾಡಲಾಯಿತು. ಇನ್ನು 12ನೇ ವೇಳಾಪಟ್ಟಿ ಅಥವಾ ಅನುಸೂಚಿಯನ್ನ 1992 74ನೇ ತಿದ್ದುಪಡಿ ಮೂಲಕ ಏನ್ ಮಾಡಲಾಯಿತು? ಈ ಒಂದು 12ನೇ ಅನುಸೂಚಿಯನ್ನ ಅನುಷ್ಠಾನಕ್ಕೆ ತರಲಾಯಿತು. ನೆಕ್ಸ್ಟ್ ಒನ್, ಸಂವಿಧಾನದ ಯಾವ ಭಾಗವು ಪೌರತ್ವಕ್ಕೆ ಸಂಬಂಧಿಸಿದ ನಿಬಂಧನೆಗಳನ್ನ ಒಳಗೊಂಡಿದೆ ಅಂದ್ರೆ ಪ್ರಶ್ನೆ ಕೇಳೋಣ. ಏನು ಭಾಗ 2 ಐತಲ್ಲ, ಆ ಭಾಗ 2ರಲ್ಲಿ ಪೌರತ್ವಕ್ಕೆ ಸಂಬಂಧಿಸಿದ ನಿಬಂಧನೆಗಳನ್ನ ಒಳಗೊಂಡಿದೆ. ನೆಕ್ಸ್ಟ್ ಒನ್, ಈ ಕೆಳಗಿನಲ್ಲಿ ಯಾವುದು ಸರಿಯಾದ ಹೊಂದಾಣಿಕೆ ಆಗಿಲ್ಲ? 4 ಅದಾವು, ಆ 4ರಲ್ಲಿ ಯಾವುದು ಹೊಂದಾಣಿಕೆ ಆಗಿಲ್ಲ ಅಂತ ಕೇಳೋಣ. ನೋಡ್ರಿ, ಇದು ಕೂಡ ಸರಿ ಇದೆ, ಇದು ಕೂಡ ಸರಿ ಇದೆ, ಇದು ಕೂಡ ಸರಿ ಇದೆ. ಇಲ್ಲಿ ಐತ್ ನೋಡ್ರಿ, ಮೂಲಭೂತ ಕರ್ತವ್ಯಗಳು ಸಂವಿಧಾನದ ಭಾಗ 6 ಮತ್ತು ಎ ದಲ್ಲಿ ಬರೋದಿಲ್ಲ, ಅದು 4A1 ಒಳಗೆ ಬರುತ್ತೆ. ಇಲ್ಲಿ ಕೊಟ್ಟಂತ ಏನ್ ಕೊಟ್ಟಾಗಲಿ 6A ಅಂತ ಕೊಟ್ಟಾನ. ಹಿಂಗಾಗಿ 1 ಕರೆಕ್ಟ್ ಇದೆ, 2 ಇದೆ, ಡಿ ಇದೆ, 3 ತಪ್ಪಾಗಿದೆ. ನೆಕ್ಸ್ಟ್ ಒನ್, ನಮ್ಮ ಸಂವಿಧಾನದ ಯಾವ ಭಾಗವು 3 ಹಂತದ ಪಂಚಾಯತ್ ವ್ಯವಸ್ಥೆ ಪರಿಕಲ್ಪನೆಯನ್ನ ಅಥವಾ ವ್ಯವಸ್ಥೆಯನ್ನ ಕಲ್ಪಿಸಿದೆ ಅಂತ ಕೇಳೋಣ. ಇದು ಈಜಿ ಇದೆ. ಎಷ್ಟನೇದು? 9ನೆಯ ಭಾಗ.
ನೆಕ್ಸ್ಟ್, ಭಾರತೀಯ ಸಂವಿಧಾನದ ಯಾವ ಭಾಗ ಮತ್ತು ಅಧ್ಯಾಯವು ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಶಾಸಕಾಂಗ ಸಂಬಂಧದ ಬಗ್ಗೆ ಮಾಹಿತಿಯನ್ನು ಒದಗಿಸಿಕೊಡುತ್ತದೆ ಅಂತ ಪ್ರಶ್ನೆ ಕೇಳ್ಯಾರ. ಅದು ಕೂಡ ಈಜಿ ಇದೆ. 11ನೆಯ ಭಾಗ ಅಧ್ಯಾಯ 1ರಲ್ಲಿ ನಾವೇನ್ ಮಾಡ್ತೀವಿ? ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಶಾಸಕಾಂಗ ಸಂಬಂಧದ ಬಗ್ಗೆ ಮಾಹಿತಿಯನ್ನು ಒದಗಿಸಿಕೊಡ್ತೇವೆ. ನೆಕ್ಸ್ಟ್ ನೋಡ್ರಿ, ಭಾರತೀಯ ಸಂವಿಧಾನದ ಈ ಕೆಳಗಿನ ಯಾವ ವೇಳಾಪಟ್ಟಿ ಅಥವಾ ಅನುಸೂಚಿಯು ರಾಜ್ಯಗಳ ಹೆಸರುಗಳನ್ನ ಪಟ್ಟಿ ಮಾಡುತ್ತದೆ ಮತ್ತು ಅವುಗಳ ಪ್ರದೇಶಗಳನ್ನು ನಿರ್ದಿಷ್ಟ ಪಡಿಸುತ್ತದೆ ಅಂತ ಕೇಳ್ಯಾರ. ಇದು ಮೊದಲನೆಯ ಅನುಸೂಚಿ ಏನಿದೆಯಲ್ಲ, ಪಟ್ಟಿ ಏನಿದೆಯಲ್ಲ, ಅದರ ಮೂಲಕ ನಾವೇನ್ ಮಾಡ್ತೀವಿ? ರಾಜ್ಯಗಳ ಹೆಸರು ಮತ್ತು ಆ ಪ್ರದೇಶಗಳನ್ನ ನಿರ್ದಿಷ್ಟಪಡಿಸುವಂತ ಕೆಲಸವನ್ನ ಮಾಡ್ತೀವಿ. ಯಾವುದು? ಕೊಟ್ಟಂತ ಆಯ್ಕೆಯಲ್ಲಿ 1 ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತೀಯ ಸಂವಿಧಾನದ ಮೂರನೇ ವೇಳಾಪಟ್ಟಿಯಲ್ಲಿ ಪ್ರತಿಪಾದಿಸಲ್ಪಟ್ಟಿದೆ ಅಂತ ಪ್ರಶ್ನೆ ಕೇಳ್ಯಾರ. ಕೊಟ್ಟಂತ ಆಯ್ಕೆಯಲ್ಲಿ ಯಾವುದು ಅಂತಂದ್ರ ಎ ಸರಿಯಾದ ಉತ್ತರ. ನೋಡ್ರಿ, ಕೇಂದ್ರ ಸಚಿವರಿಗೆ ಪ್ರಮಾಣ ವಚನ ಸ್ವೀಕಾರದ ರೂಪದ ಬಗ್ಗೆ ನಾವೇನ್ ಮಾಡ್ತೀವಿ? ಮೂರನೇ ವೇಳಾಪಟ್ಟಿಯಲ್ಲಿ ಚರ್ಚೆಯನ್ನ ಮಾಡ್ತೀವಿ. ನೆಕ್ಸ್ಟ್ ಒನ್, ಭಾರತ ಸಂವಿಧಾನದ ನಾಲ್ಕನೇ ವೇಳಾಪಟ್ಟಿ ಯಾವುದರ ಬಗ್ಗೆ ಮಾಹಿತಿಯನ್ನ ಕೊಡುತ್ತದೆ ಅಂತ ಕೇಳೋಣ. ಈ ನಾಲ್ಕನೇ ವೇಳಾಪಟ್ಟಿಯು ರಾಜ್ಯ ಪರಿಷತ್ತಿಗೆ ಸ್ಥಾನಗಳ ಹಂಚಿಕೆ ಮಾಡುವಂತ ಒಂದು ವ್ಯವಸ್ಥೆಯನ್ನ ಮಾಡಿಕೊಡ್ತದೆ. ನೆಕ್ಸ್ಟ್ ಒನ್, ಭಾರತೀಯ ಒಕ್ಕೂಟದ ಹೊಸ ರಾಜ್ಯವನ್ನ ರಚಿಸಬೇಕಾದರೆ ಸಂವಿಧಾನದ ಈ ಕೆಳಗಿನ ಯಾವ ವೇಳಾಪಟ್ಟಿಯನ್ನು ತಿದ್ದುಪಡಿ ಮಾಡಬೇಕು ಅಂತ ಪ್ರಶ್ನೆ ಕೇಳ್ಯಾರ. ಇದು ಕೂಡ ಬಹಳ ಈಜಿ ಇದೆ. ಮೊದಲನೇ ಒಂದು ಅನುಸೂಚಿ ಅಥವಾ ವೇಳಾಪಟ್ಟಿ ಮೂಲಕ ತಿದ್ದುಪಡಿಯನ್ನ ಮಾಡುವುದರ ಮೂಲಕ ಹೊಸ ರಾಜ್ಯವನ್ನ ರಚನೆಯನ್ನ ಮಾಡಬೇಕಾಗ್ತದೆ. ನೆಕ್ಸ್ಟ್ ಒನ್, ಭಾರತ ಸಂವಿಧಾನದ ಯಾವ ವೇಳಾಪಟ್ಟಿ ಅಥವಾ ಅನುಸೂಚಿಯ ಅಡಿಯಲ್ಲಿ ಗಣಿಗಾರಿಕೆಗಾಗಿ ಖಾಸಗಿ ವ್ಯಕ್ತಿಗಳಿಗೆ ಬುಡಕಟ್ಟು ಭೂಮಿಯನ್ನ ವರ್ಗಾಯಿಸುವುದನ್ನ ಅಮಾನ್ಯವೆಂದು ಘೋಷಿಸಬಹುದು ಅಂತ ಪ್ರಶ್ನೆ ಕೇಳ್ಯಾರ. ಅದೆಷ್ಟನೇ ಅನುಸೂಚಿ ಅಂತಂದ್ರ ಐದನೆಯ ಅನುಸೂಚಿ. ಏನ? ಸಂವಿಧಾನದ ಎಂಟನೇ ವೇಳಾಪಟ್ಟಿಯಲ್ಲಿ ಯಾವ ಭಾಷೆಯನ್ನ ಸೇರ್ಪಡೆ ಮಾಡಲಾಗಿದೆ ಅಂತ ಕೇಳ್ಯಾರ. ಕೊಟ್ಟಂತ ಆಯ್ಕೆಯಲ್ಲಿ ಈ ಭಾಷೆಯನ್ನ ಸೇರ್ಪಡೆ ಮಾಡಿಲ್ಲ. ಯಾವುದು? ಇಂಗ್ಲಿಷ್ ಅನ್ನ ಸೇರ್ಪಡೆ ಮಾಡಿಲ್ಲ. ಕೊಹಿಲೋ ಪ್ರಕರಣವು ಭಾರತ ಸಂವಿಧಾನದ ಯಾವ ವೇಳಾಪಟ್ಟಿಗೆ ಸಂಬಂಧಿಸಿದೆ? ಇದು ಕೂಡ ಮಹತ್ವದ ಪ್ರಶ್ನೆ. ಒಂಬತ್ತನೆಯ ಅನುಸೂಚಿಗೆ ಆ ಕೊಹಿಲೋ ಪ್ರಕರಣ ಸಂಬಂಧಿಸಿದೆ. ನೆಕ್ಸ್ಟ್ ಒನ್, ಸಾಂವಿಧಾನಿಕ ರಕ್ಷಣೆ ನೀಡಲು ರಾಜ್ಯ ಭೂ ಸುಧಾರಣಾ ಕಾನೂನುಗಳನ್ನ ಇದರಲ್ಲಿ ಸೇರ್ಪಡೆ ಮಾಡಲಾಗಿದೆ ಅಂತ ಪ್ರಶ್ನೆ ಇದೆ. ಒಂಬತ್ತನೆಯ ಅನುಸೂಚಿ ಅಥವಾ ವೇಳಾಪಟ್ಟಿಯಲ್ಲಿ ಈ ಭೂ ಸುಧಾರಣಾ ಕಾನೂನುಗಳನ್ನ ಸೇರ್ಪಡೆ ಮಾಡಲಾಗಿದೆ. 30, ಭಾರತ ಸಂವಿಧಾನದಲ್ಲಿ ಒಂಬತ್ತನೇ ವೇಳಾಪಟ್ಟಿಯನ್ನ ಈ ಕೆಳಗಿನವರ ಪ್ರಧಾನಮಂತ್ರಿಯ ಅವಧಿಯಲ್ಲಿ ಪರಿಚಯವನ್ನ ಮಾಡಲಾಯಿತು ಅಂತ ಕೇಳಿದಾಗ ಅದಕ್ಕೆ ಉತ್ತರ ಯಾವ ಅಂತಂದ್ರ ಜವಾಹರ್ಲಾಲ್ ನೆಹರು. ಆ ತಿದ್ದುಪಡಿಯಾಗಿದ್ದು 1951 ಒಂದನೆಯ ತಿದ್ದುಪಡಿ. ಓಕೆನಾ?
ನೆಕ್ಸ್ಟ್ ಒನ್, ಭಾರತ ಸಂವಿಧಾನದ ಅಡಿಯಲ್ಲಿ ಆರ್ಥಿಕ ಯೋಜನೆ ಒಂದು ವಿಷಯವಾಗಿದೆ. ಅಂದ್ರ ಆರ್ಥಿಕ ಯೋಜನೆಯು ಸಂವಿಧಾನದ ಯಾವ ಒಂದು ಪಟ್ಟಿಯಲ್ಲಿ ಬರ್ತದ ಅಂತ ಪ್ರಶ್ನೆ ಕೇಳಾಗ ಅದು ಸಮಕಾಲೀನ ಪಟ್ಟಿ ಅಥವಾ ಸಮವರ್ತಿ ಪಟ್ಟಿಯಲ್ಲಿ ಬರುವಂತ ವಿಷಯವಾಗಿದೆ. ಓಕೆನಾ? ನೆಕ್ಸ್ಟ್ ಒನ್, ಈ ಕೆಳಗಿನವರಲ್ಲಿ ಯಾವುದು ಸಮಕಾಲೀನ ಪಟ್ಟಿಯ ವಿಷಯವಾಗಿದೆ ಅಂತ ಕೇಳೋಣ. ಕೊಟ್ಟಂತ ಆಯ್ಕೆಗಳಲ್ಲಿ ಕ್ರಿಮಿನಲ್ ವಿಷಯಗಳು ಸಮವರ್ತಿ ಪಟ್ಟಿಯಲ್ಲಿ ಬರುವಂತ ವಿಷಯವಾಗಿದೆ. 33, ಈ ಕೆಳಗಿನ ಯಾವ ವಿಷಯವು ಸಮಕಾಲೀನ ಪಟ್ಟಿಯಲ್ಲಿದೆ? ಕೊಟ್ಟಂತ ಆಯ್ಕೆಯಲ್ಲಿ ಯಾವುದು ಸಿ ಸರಿಯಾದ ಉತ್ತರವಾಗಿದೆ. ಆರಂಭದಲ್ಲಿ ರಾಜ್ಯ ವಿಷಯವಾಗಿದ್ದ ಶಿಕ್ಷಣವನ್ನ ಸಮಕಾಲೀನ ಪಟ್ಟಿಗೆ ವರ್ಗಾವಣೆ ಮಾಡಿದ್ದು ಯಾವಾಗ? ಅದು ಯಾವ ತಿದ್ದುಪಡಿ ಮೂಲಕ ವರ್ಗಾವಣೆ ಮಾಡಲಾಯಿತು ಎಂಬ ಪ್ರಶ್ನೆ ಕೇಳಲಾಗಿದೆ. 42ನೇ ತಿದ್ದುಪಡಿ. ಅಂದ್ರ ಶಿಕ್ಷಣ ಪ್ರಾರಂಭದಲ್ಲಿ ರಾಜ್ಯ ಪಟ್ಟಿಯಲ್ಲಿ ಇತ್ತು. ಆ 42ನೇ ತಿದ್ದುಪಡಿಯನ್ನ ಮಾಡುವುದರ ಮೂಲಕ ಆ ರಾಜ್ಯ ಪಟ್ಟಿಯಿಂದ ಎಲ್ಲಿ ವರ್ಗಾವಣೆ ಆಯ್ತು? ಸಮವರ್ತಿ ಪಟ್ಟಿಗೆ ಬದಲಾವಣೆಯನ್ನ ಮಾಡಲಾಯಿತು. ನೆಕ್ಸ್ಟ್ ಒನ್, ಭಾರತ ಸಂವಿಧಾನದ ಈ ಕೆಳಗಿನ ಯಾವ ವೇಳಾಪಟ್ಟಿ ಅಥವಾ ಅನುಸೂಚಿಯು ಪಕ್ಷಾಂತರ ವಿರೋಧಿ ಕಾನೂನಿನ ಬಗ್ಗೆ ನಿಬಂಧನೆಗಳನ್ನ ಒಳಗೊಂಡಿದೆ? ಎಷ್ಟಂದ್ರೆ 10ನೇ ಒಂದು ವೇಳಾಪಟ್ಟಿಯು ಅಥವಾ ಅನುಸೂಚಿಯು ಪಕ್ಷಾಂತರ ವಿರೋಧ ಕಾಯ್ದೆ ಬಗ್ಗೆ ಮಾಹಿತಿಯನ್ನು ಅಥವಾ ನಿಬಂಧನೆಗಳನ್ನ ಒಳಗೊಂಡಿದೆ. ಇಲ್ಲಿ ನೋಡ್ರಿ, 1985 52ನೇ ತಿದ್ದುಪಡಿಯ ಕಾಯ್ದೆಯು ಭಾರತೀಯ ಸಂವಿಧಾನಕ್ಕೆ 10ನೇ ವೇಳಾಪಟ್ಟಿಯನ್ನ ಸೇರ್ಪಡೆ ಮಾಡಲಾಯಿತು. ಇದು ರಾಜಕೀಯ ಪಕ್ಷಗಳನ್ನ ಬದಲಾಯಿಸುವ ಚುನಾಯಿತ ಪ್ರತಿನಿಧಿಗಳನ್ನು ಹೇಗೆ ಅನರ್ಹಗೊಳಿಸುವುದು ಎಂಬುದರ ಕುರಿತು ನಿಯಮವನ್ನ ಒಳಗೊಂಡಿದೆ. ಇದನ್ನ ಪಕ್ಷಾಂತರ ವಿರೋಧಿ ಕಾನೂನು ಎಂದು ನಾವೇನ್ ಮಾಡ್ತೀವಿ? ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ನೆಕ್ಸ್ಟ್ ಒನ್, ಇದು ಕೂಡ ಅತಿ ಮಹತ್ವದ ಪ್ರಶ್ನೆ, UPSC ಕೇಳುವಂತ ಪ್ರಶ್ನೆ ಆಗಿದೆ. ಭಾರತ ಸಂವಿಧಾನದ ಪೀಠಿಕೆ ಹೀಗಿದೆ ಎಂಬ ಪ್ರಶ್ನೆ ಐತಿ. ಇಲ್ಲಿ ಕೊಟ್ಟಂತ ಆಯ್ಕೆಗಳಲ್ಲಿ ಡಿ ಸರಿಯಾದ ಉತ್ತರ ಆಗಿದೆ. ಅಂದ್ರ ಸಂವಿಧಾನದ ಒಂದು ಭಾಗ, ಆದರೆ ಇತರೆ ಭಾಗಗಳಿಂದ ಸ್ವತಂತ್ರವಾಗಿ ಯಾವುದೇ ಕಾನೂನು ಪರಿಣಾಮವನ್ನ ಇದು ಹೊಂದಿಲ್ಲ. ಓಕೆನಾ? ಇದಕ್ಕೆ ಸಂಬಂಧಪಟ್ಟಂತ ಉತ್ತರವಾಗಿದೆ. ನೆಕ್ಸ್ಟ್ ಒನ್, ಅದ್ ಯಾವಾಗ ಅಂತಂದ್ರ ನೋಡಿ, 1973ರ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಪೀಠಿಕೆಯನ್ನ ಸಂವಿಧಾನದ ಭಾಗ ಅಂತೇಳಿ ಘೋಷಣೆಯನ್ನ ಮಾಡೈತೆ. ನೆಕ್ಸ್ಟ್ ಒನ್, ಭಾರತೀಯ ಸಂವಿಧಾನದ ಯಾವ ಪಟ್ಟಿಯಲ್ಲಿ ಪಂಚಾಯತ್ ರಾಜ್ ವಿಷಯವನ್ನ ಸೇರ್ಪಡೆ ಮಾಡಲಾಗಿದೆ? ಈಜಿ ಉತ್ತರ ಯಾವುದು? ರಾಜ್ಯ ಪಟ್ಟಿಯಲ್ಲಿ ಆ ವಿಷಯವನ್ನ ಸೇರ್ಪಡೆ ಮಾಡಲಾಗಿದೆ. ತೆರಿಗೆ ಮತ್ತು ಶುಲ್ಕಗಳನ್ನ ವಿಧಿಸುವ ಸರ್ಕಾರದ ಹಕ್ಕನ್ನು ಸಂವಿಧಾನದ ಯಾವ ಪಟ್ಟಿಯಲ್ಲಿ ನೀಡಲಾಗಿದೆ ಅಂತ ಪ್ರಶ್ನೆ ಕೇಳಿದಾಗ ಅದೆಷ್ಟನೇ ಪಟ್ಟಿ ಅಂತಂದ್ರೆ 7ನೇ ಪಟ್ಟಿಯಲ್ಲಿ ಅಧಿಕಾರವನ್ನ ನೀಡಲಾಗಿದೆ. ನೆಕ್ಸ್ಟ್ ಒನ್, ಭೂ ಸುಧಾರಣೆಯು ಈ ಕೆಳಗಿನ ವಿಷಯಗಳ ಅಡಿಯಲ್ಲಿ ಬರುತ್ತದೆ ಅಂತ ಕೇಳೋಣ. ಭೂ ಸುಧಾರಣೆಯು ರಾಜ್ಯ ಪಟ್ಟಿಯಲ್ಲಿ ಬರುವಂತಹ ಒಂದು ಪ್ರಮುಖವಾದಂತಹ ವಿಷಯವಾಗಿದೆ. ನೆಕ್ಸ್ಟ್ ಒನ್, ಸಂವಿಧಾನದ 6ನೇ ವೇಳಾಪಟ್ಟಿಯ ನಿಬಂಧನೆಗಳು ಯಾವ ರಾಜ್ಯಕ್ಕೆ ಅನ್ವಯಿಸುವುದಿಲ್ಲ ಅಂತ ಕೇಳೋಣ. ಅದು ಯಾವ ರಾಜ್ಯ ಅಂತಂದ್ರೆ ಮಣಿಪುರ ರಾಜ್ಯಕ್ಕೆ ಸಂಬಂಧವನ್ನ ಪಡುವುದಿಲ್ಲ.
ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಐತಿ, ಈ ಕಲೆ ಹಾಕೋರಿ. 41, ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಹೊಂದಾಣಿಕೆಯಾಗಿಲ್ಲ? ಕೊಟ್ಟಂತ ಆಯ್ಕೆಯಲ್ಲಿ ಸಿ 371 CA ವಿಧಿ ಏನಿದೆಯಲ್ಲ, ಅದು ಮೇಘಾಲಯಕ್ಕೆ ಸಂಬಂಧಿಸಿದಂತ ವಿಧಿ ಅಲ್ಲ, ಅದು ಸಂಬಂಧಿಸಿದ್ದು ಯಾವುದಕ್ಕಂತಂದ್ರ ಮಣಿಪುರ. ಹಿಂಗಾಗಿ ಕೊಟ್ಟಂತ ಆಯ್ಕೆಯಲ್ಲಿ ಅದು ತಪ್ಪಾಗಿದೆ. ನೆಕ್ಸ್ಟ್ ಒನ್, ಪಂಚಾಯತ್ಗಳಿಗೆ ಈ ವಿಧಿಯ ಅಡಿಯಲ್ಲಿ ಸಾಂವಿಧಾನಿಕ ಸ್ಥಾನಮಾನವನ್ನ ನೀಡಲಾಗಿದೆ ಅಂತ ಪ್ರಶ್ನೆ ಐತೆ. ಎಷ್ಟನೇ ವಿಧಿ ಅಂತಂದ್ರ 243ನೇ ವಿಧಿಯನ್ವಯ ವಿಶೇಷ ಸ್ಥಾನಮಾನವನ್ನ ಕೊಡಲಾಗಿದೆ. ನೆಕ್ಸ್ಟ್ ಒನ್, ಸಂವಿಧಾನದ 11ನೆಯ ವೇಳಾಪಟ್ಟಿಯು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳೋಣ. ಕೊಟ್ಟಂತ ಆಯ್ಕೆಯಲ್ಲಿ ಯಾವುದು? ಬಿ ಪಂಚಾಯತಿಗೆ ಸಂಬಂಧಿಸಿದೆ. 44, ಹಣಕಾಸು ಮಸೂದೆಗಳಿಗೆ ಸಂಬಂಧಿಸಿದ ವಿಶೇಷ ನಿಬಂಧನೆಯನ್ನ ಈ ಕೆಳಗೆ ನೀಡಲಾಗಿದೆ. ಎಷ್ಟನೇ ವಿಧಿ ಅಂತಂದ್ರ 117 ವಿಧಿ. ಭಾರತೀಯ ಸಂವಿಧಾನದ ಈ ಕೆಳಗಿನ ಯಾವ ಲೇಖನವು ಅಥವಾ ವಿಧಿಯು ಅಖಿಲ ಭಾರತ ಸೇವೆಗಳಿಗೆ ಒದಗಿಸುತ್ತದೆ ಅಂತ ಕೇಳೋಣ. 312ನೇ ವಿಧಿಯು ಅಖಿಲ ಭಾರತ ಸೇವೆಗಳಿಗೆ ಸಂಬಂಧಿಸಿರುವಂತ ವಿಧಿಯಾಗಿದೆ. ನೆಕ್ಸ್ಟ್ ಒನ್, ಈ ಕೆಳಗಿನ ಯಾವ ಜೋಡಿಗಳು ಸಂವಿಧಾನದ ಸಂಸ್ಥೆ ಮತ್ತು ಲೇಖನ ಸರಿಯಾಗಿ ಹೊಂದಾಣಿಕೆಯಾಗಿದೆ ಅಂತ ಕೇಳೋಣ. ಕೊಟ್ಟಂತ ಆಯ್ಕೆಗಳಲ್ಲಿ ಬಿ ಸರಿಯಾದ ಉತ್ತರ ಅಥವಾ ಹೊಂದಾಣಿಕೆ ಆಗಿದೆ. ನೆಕ್ಸ್ಟ್ ಒನ್, ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತ ಕೇಳೋಣ. ನೋಡ್ರಿ, ನಾಲ್ಕು ಆಯ್ಕೆ ಅದಾವು. ಆ ನಾಲ್ಕೊಳಗೆ ಯಾವುದು ಹೊಂದಾಣಿಕೆ ಆಗಿಲ್ಲ ಅಂತೇನ. ಈ ವಿಧಿ 48 ಏನೈತಿ ನೋಡ್ರಿ, ಇದು ತಪ್ಪಾದಂತ ಉತ್ತರ ಆಗಿದೆ. ನೆಕ್ಸ್ಟ್ ಒನ್, ಭಾರತೀಯ ಸಂವಿಧಾನದ ಯಾವ ವಿಧಿಯು ಲೋಕಸಭೆ ಮತ್ತು ವಿಧಾನಸಭೆಯ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಲು ವಯಸ್ಕ ಮತದಾನದ ಹಕ್ಕನ್ನ, ಅಂದರೆ ಮತದಾನದ ಹಕ್ಕನ್ನ ಒದಗಿಸುತ್ತದೆ ಅಂತ ಕೇಳಿದಾಗ, ಸಂವಿಧಾನದ 326ನೇ ವಿಧಿಯ ಅನ್ವಯ ಮತದಾನದ ಹಕ್ಕನ್ನ ಕೊಡಲಾಗಿದೆ. 49, ಭಾರತೀಯ ಸಂವಿಧಾನದ ಯಾವ ವಿಧಿ ಅಡಿಯಲ್ಲಿ ಕೇಂದ್ರಾಡಳಿತ ಪ್ರದೇಶಗಳಿಗೆ ಹೈಕೋರ್ಟ್ಗಳನ್ನ ಸ್ಥಾಪಿಸಲು ಅವಕಾಶವನ್ನ ಮಾಡಿಕೊಳ್ಳಲಾಗಿದೆ ಅಂತ ಪ್ರಶ್ನೆ ಕೇಳಿದಾಗ, ಇದು 241ನೆಯ ವಿಧಿ ಅಡಿಯಲ್ಲಿ ಅವಕಾಶವನ್ನ ಕೊಡಲಾಗಿದೆ. ನೆಕ್ಸ್ಟ್ ಒನ್, ಸಂವಿಧಾನದ ಯಾವ ವಿಧಿಯಲ್ಲಿ ವಯಸ್ಕ ಮತದಾನದ ಹಕ್ಕನ್ನ ಗುರುತಿಸಲಾಗಿದೆ ಅಂತ ಕೇಳೋಣ. ಸಂವಿಧಾನದ 326ನೇ ವಿಧಿ ಅನ್ವಯ ಮತದಾನದ ಹಕ್ಕನ್ನ ಅಥವಾ ವಯಸ್ಕ ಮತದಾನ ಹಕ್ಕನ್ನ ಒದಗಿಸಿ ಕೊಡಲಾಗಿದೆ. ಇಷ್ಟು ಹಿಂದಿನ ವರ್ಷ ಕೇಳಿರುವಂತಹ ಪ್ರಮುಖ 50 ಪ್ರಶ್ನೆಗಳನ್ನ ಆಯ್ದುಕೊಂಡು ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡಲಾಗಿದೆ. ಮುಂದಿನ ಅವಧಿಯಲ್ಲಿ ಇನ್ನೂ 50 ಅಥವಾ ಇನ್ನೂ ಅದಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನ ಆಯ್ದುಕೊಂಡು ಚರ್ಚೆ ಮಾಡಲು ಪ್ರಯತ್ನವನ್ನು ಮಾಡುತ್ತೇನೆ. ಇಲ್ಲಿಯ ತನಕ ವಿಡಿಯೋ ನೋಡಿದಂತ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದು ಅವಧಿಯನ್ನ ಮುಗಿಸ್ತೇನೆ. ಇದರ ಹಿಂದಿನ ಇನ್ನೂ 4 ವಿಡಿಯೋಗಳು ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ವರ್ಷ ಕೇಳಿರುವಂತಹ ಪ್ರಶ್ನೆಗಳು, ಇದಕ್ಕೆ ಹಿಂದಿನ 4 ವಿಡಿಯೋ ಅದಾವು. ಆ 4 ವಿಡಿಯೋಗಳು ಪ್ಲೇ ಲಿಸ್ಟ್ ನಲ್ಲಿ ಲಭ್ಯವಿದೆ. ಅಲ್ಲಿ ಕೂಡ ನೀವು ಏನ್ ಮಾಡ್ಬೋದು, ಆ ಒಂದು ಪ್ರಶ್ನೆಗಳನ್ನ ನೋಡಿ ಅಧ್ಯಯನವನ್ನ ಮಾಡ್ಬೋದು. ಓಕೆ, ನಮಸ್ಕಾರ.